ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನಿವತ್ತು ಜವಳಿಕಾಯಿನ ಬಸ್ಸಾರು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಜವಳಿಕಾಯಿ ಫಸ್ಟು ಜವಳಿಕಾಯಿನ ಚೆನ್ನಾಗಿ ಸಣ್ಣಕ್ಕೆ ಹೆಚ್ಚಿಬಿಟ್ಟು ತೊಳೆದಿಟ್ಕೋಬೇಕು. ಅದ್ರ ಜೊತೆಗೆ ಸ್ವಲ್ಪ ತೊಗರಿಬೇಳೆ ಹಾಕಿ ಮಾಡ್ತಾಯಿದ್ದೀನಿ. ತೊಗರಿಬೇಳೆ ಜವಳಿಕಾಯಿ ಹಾಕಿ ಮಾಡೋದ್ರಿಂದ ಬಸ್ಸಾರು ತುಂಬ ಚೆನ್ನಾಗಿರುತ್ತೆ. ಜವಳಿಕಾಯಿನ ಚೆನ್ನಾಗಿ ತೊಳೆದು ಕುಕ್ಕರಲ್ಲಿ ಹಾಕಿಟ್ಕೊಂಡಿದ್ದೀನಿ. ನಾನಿವತ್ತು ಕುಕ್ಕರಲ್ಲಿ ಬೇಯಿಸ್ತಾ ಇದ್ದೀನಿ. ಡೈರೆಕ್ಟಾಗಿ ಬೇಕು ಅಂದರೂ ಬೇಯಿಸ್ಬೋದು, ಬಟ್ ಲೇಟ್ ಆಗುತ್ತೆ ಅಂತ ಅಷ್ಟೇ. ಒಂದೇ ವಿಷಲಿಗೆಲ್ಲ ಬೆಂದೋಗ್ಬಿಡುತ್ತೆ. ನೋಡಿ, ಇವಾಗ ತೊಳೆದಿಟ್ಕೊಂಡಿರ್ತೀವಲ್ಲ, ಅದೇ ಕುಕ್ಕರಿಗೆ ಒಂದು ಲೋಟ ನೀರು ಹಾಕ್ತಿದ್ದೀನಿ. ಒಂದು ಲೋಟ ಒಂದು ಸ್ವಲ್ಪ ಅಷ್ಟೇ, ಒಂದು ಲೋಟನ ಬೇಕಂದರೆ ಸಾಕಾಗುತ್ತೆ. ನೋಡಿ, ಇವಾಗ ಇಷ್ಟು ನೀರು ಹಾಕ್ಬಿಟ್ಟು ರುಚಿಗೆ ಸ್ವಲ್ಪ ಉಪ್ಪು ಹಾಕಿ ಬೇಯಿಸೋಕ್ಕಿಡೋಣ. ನೋಡಿ, ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕ್ಬಿಟ್ಟು ಒಂದೇ ವಿಷಲ್ ಸಾಕಾಗುತ್ತೆ ಫ್ರೆಂಡ್ಸ್. ಜವಳಿಕಾಯಿ ಹೆಲ್ತಿಗೆ ತುಂಬ ಒಳ್ಳೆಯದು, ಮಕ್ಕಳಿಗೆಲ್ಲ ತುಂಬ ಒಳ್ಳೆಯದು, ಆರೋಗ್ಯಕ್ಕೆ, ಮಕ್ಕಳಿಗೆ, ದೊಡ್ಡವರಿಗಾಗಲಿ ಎಲ್ಲರಿಗೂ ತುಂಬ ಒಳ್ಳೆಯದು. ಹಾಗಾಗಿ ಇದನ್ನು ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಮುದ್ದೆಗೆ, ಬಿಸಿ ಬಿಸಿ ಮುದ್ದೆಗೆ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ನೋಡಿ, ಕುಕ್ಕರ್ ಬೇಯಕ್ಕಿಟ್ಟಿದ್ದೀನಿ. ಅದು ಒಂದು ವಿಷಲ್ ಹೊಡಿಯೋ ಅಷ್ಟೊತ್ತಿಗೆ ಇವಾಗ ಸಾಂಬಾರಿಗೆ ಏನೇನು ಬೇಕು ಅಂತ ಜೋಡಿಸ್ಕೊಳ್ಳೋಣ. ಸಾಂಬಾರಿಗೆ ಮೊದಲನೇದಾಗಿ ಹುಣಸೆಹಣ್ಣು, ಜೀರಿಗೆ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ತೊಗೊಂಡಿದ್ದೀನಿ. ನಾವು ಖಾರ ಕಡಿಮೆ ಇದ್ವು, ಹಂಗಾಗಿ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ. ಲಾಸ್ಟಿಗೆ ಖಾರ ಜಾಸ್ತಿ ಆಯಿತು ಅಂದರೆ ನಿಂಬೆಹಣ್ಣು ಹಿಂಡ್ಕೋಬೋದು. ಈಗ ಮತ್ತೆ ಪಲ್ಯ ಮಾಡಲಿಕ್ಕೆ ಒಗ್ಗರಣೆಗೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಫ್ರೆಶ್ ತೆಂಗಿನಕಾಯಿ ತುರಿ ಇಷ್ಟು ಜೋಡಿಸಿಟ್ಕೊಂಡ್ರೆ ಉದ್ಕ ತುಂಬ ಬೇಗ ಆಗುತ್ತೆ. ನಮ್ಮ ಕಡೆ ಉದ್ಕ ಅಂತೀವಿ, ಬಸ್ಸಾರು ಅಂತೀವಿ, ಕೆಲವು ಕಡೆ ಸಪ್ಪೆಸರು ಅಂತಾರೆ. ಹೀಗೆ ಹಲವಾರು ಹೆಸರುಗಳಿಂದನೂ ಕರೀತಾರೆ ಈ ಸಾಂಬಾರನ್ನ. ನೋಡಿ, ಇವಾಗ ಅದು ಬೇಳೆ ಬೇಯೋಷ್ಟೊತ್ತಿಗೆ ಇವಾಗ ಹಸಿಮೆಣ್ಸಿನ್ಕಾಯಿ ಹುರ್ಕೊಂಬರೋಣ. ಅದು ಹುರಿಯೋ ಅಷ್ಟೊತ್ತಿಗೆ ಇವಾಗ ಬೇಳೆ ಬೆಂದಿದೆ. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ ಅಂದರೆ ಕರೆಕ್ಟಾಗಿತ್ತು. ತುಂಬ ಸಾಫ್ಟಾಗಿ ಬೆಂದ್ಬಿಡ್ತು ಅಂದರೆ ಹಿಂಡೋಕ್ಕೂ ಬರೋದಿಲ್ಲ, ಸಾಂಬಾರಿಗೆ ಅದು ಕಟ್ಟು ಸಿಗೋದಿಲ್ಲ, ಬೇಳೆ ಕಟ್ಟು. ಹಂಗಾಗಿ ನಾವು ಸ್ವಲ್ಪ ಮೀಡಿಯಮಾಗೆ ಬೇಯಿಸ್ಕೋಬೇಕು, ತುಂಬ ಚೆನ್ನಾಗಿರುತ್ತೆ ಬಸ್ಸಾರು ಹಂಗಾದ್ರೆ. ಇವಾಗ ಇದು ನೋಡಿ, ಬೇಳೆ ಕರೆಕ್ಟಾಗಿ ಬೆಂದಿದೆಯಲ್ಲ ಅಂತ ಚೆಕ್ ಮಾಡಿಬಿಟ್ಟು, ಎಲ್ಲರೂ ಸರಿಯಾಗಿ ಬೆಂದಿಲ್ಲ ಅಂತಂದರೆ ಇನ್ನೊಂದು ವಿಷಲ್ ಸ್ವಲ್ಪ ಹೊತ್ತು ಕುದಿಸಿದ್ರೂ ಆಗುತ್ತೆ, ಇಲ್ಲಾಂದರೆ ಹಂಗೆ ಬೇಕು ಅಂದರೆ ಕರೆಕ್ಟಾಗಿ ನಡೆಯುತ್ತೆ. ಓಕೆನಾ? ಇವಾಗ ಈ ಥರ ಬೇಯಿಸ್ಕೊಂಬಿಟ್ಟು ಇವಾಗ ಬಸ್ಕೊಳ್ಳೋಣ ಚೆನ್ನಾಗಿ. ಇವಾಗ ನೋಡಿ, ಚೆಕ್ ಮಾಡಿ ಆಗಿದೆ ಅಲ್ಲ. ಇವಾಗ ಒಂದು ಇದು ತಗೊಂಡು ಬಸ್ಕೊಳ್ಳೋಣ. ಇವಾಗ ಹಸಿಮೆಣ್ಸಿನ್ಕಾಯಿನೂ ಚೆನ್ನಾಗಿ ಹುರ್ಕೊಂಡಿದ್ದಾವೆಲ್ಲ ನೋಡೋಣ. ಈ ಕಡೆ ಪಕ್ಕದಲ್ಲಿ ಹುರಿಯೋಕೆ ಇಟ್ಟಿದ್ವಲ್ಲ, ಅದನ್ನು ಬಸಿಯೋಕೆ ಇಟ್ಬಿಟ್ಟು ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಹುರಿದು ಎಲ್ಲ ಈಗ ಮಸಾಲೆ ಎಲ್ಲ ಜೋಡಿಸಿಟ್ಟಿದ್ದೀವಲ್ಲ ಖಾರಕ್ಕಾಗುವಷ್ಟು, ಅದನ್ನೆಲ್ಲ ಜೋಡಿಸ್ಕೋಬೇಕು ಒಂದೊಂದು. ಈಗ ಬೇಯಿಸಿಟ್ಟಿರೋದು ಬೇಳೆ ಇದೇನೇ ಇರುತ್ತಲ್ಲ, ಸೊಪ್ಪು ಸಾರಿ ಜವಳಿಕಾಯಿ ಇರುತ್ತಲ್ಲ, ಅದನ್ನು ಅದರೊಳಗೆ ಜಾರಿಗೆ ಹಾಕ್ಬಿಟ್ಟು ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನಾನು ಇವಾಗ ಹಾಕ್ತಾಯಿದ್ದೀನಿ. ಸ್ವಲ್ಪ ಹಾಕಿದರೆ ಸಾಕು, ಜಾಸ್ತಿ ಹಾಕ್ಬಾರ್ದು. ಜಾಸ್ತಿ ಹಾಕ್ಬಿಟ್ರೆ ಏನಾಗುತ್ತೆ ಗೊತ್ತಾ, ಸಾಂಬಾರು ಗಟ್ಟಿ ಆಗಿಬಿಡುತ್ತೆ. ಅಷ್ಟೊಂದು ಗಟ್ಟಿ ಆಗಿಬಿಟ್ರೆ ಸಾಂಬಾರು ಚೆನ್ನಾಗಿರಲ್ಲ, ಬೇಳೆ ಎಲ್ಲ ಮಂದ ಬಂದುಬಿಡುತ್ತೆ ಸಾಂಬಾರು. ಸ್ವಲ್ಪ ಟೇಸ್ಟಿಗೆ ಮಾತ್ರ ಸ್ವಲ್ಪ ಹಾಕ್ಕೋಬೇಕು. ಅಷ್ಟು ಹಾಕಿ ಅದೇ ಬೇಯಿಸಿರೋ ಕಟ್ಟಿರುತ್ತಲ್ಲ, ಆ ಬೇಯಿಸಿರೋ ಕಟ್ಟನ್ನೇ ಹಾಕ್ಬಿಟ್ಟು ರುಬ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ ಬಸ್ಸಾರು. ಎಲ್ಲ ರೀತಿ ಬಸ್ಸಾರು ಒಂದೇ ಥರ ಮಾಡೋದು, ಹಾಕೋದು ಐಟಮ್ಸು ಸಾಮಗ್ರಿಗಳೆಲ್ಲ ಸೇಮ್ ಇರುತ್ತೆ. ಬಟ್ ತರಕಾರಿಯನ್ನು ನಾವು ಬೇರೆ ಬೇರೆ ತಗೊಳ್ತೀವಿ. ನೋಡಿ, ಇವಾಗೆಲ್ಲ ಹಾಕಿದ್ದೀನಿ, ಎಲ್ಲ ಮಿಕ್ಸ್ ಮಾಡಿ ಮಾಡ್ತಾಯಿದ್ದೀನಿ ನೋಡಿ. ಇವಾಗ ಅದಷ್ಟು ಮಿಕ್ಸಿಗೆ ಹಾಕ್ಕೊಂಡು ಬರೋಣ. ನೋಡಿ, ಎಲ್ಲ ಸಪ್ರೇಟ್ ಮಾಡಿದ್ದೀನಿ ಸೋಸ್ಕೊಂಡು. ಇವಾಗ ಜವಳಿಕಾಯಿ ಬೇಳೆ ಎಲ್ಲ ಒಂದು ಕುಕ್ಕರಲ್ಲಿದೆ. ಈ ಕಡೆ ಸಾಂಬಾರಿಗೂ ಸಪ್ರೇಟ್ ಬಸ್ಕೊಂಡು ಇಟ್ಕೊಂಡಿದ್ದೀನಿ ಕಟ್ಟು. ಇವಾಗ ಜೋಡಿಸಿಟ್ಕೊಂಡಿದ್ದೀನಲ್ಲ, ಅದನ್ನು ಎರಡನ್ನೂ ಮಿಕ್ಸಿಗೆ ಹಾಕೋಣ. ಮಿಕ್ಸಿಗೆ ಹಾಕ್ಕೊಂಡು ನೋಡಿ, ನೈಸಾಗಿ ರುಬ್ಕೋಬೇಕು ಅದನ್ನು. ತರಿ ತರಿಯಾಗಿದ್ದರೆ ಅಷ್ಟು ಚೆನ್ನಾಗಿರಲ್ಲ ಬಸ್ಸಾರು, ಸ್ವಲ್ಪ ನೈಸಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ತೋರಿಸ್ತಾ ಇದ್ದೀನಿ ಯಾವ ರೀತಿ ಆಗಿದೆ ಅಂತೇಳಿ. ಸ್ವಲ್ಪ ಖಾರ ಜಾಸ್ತಿ ಇತ್ತು ಅಂದರೆ ನಿಂಬೆಹಣ್ಣು ಹಿಂಡ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ ಬಸ್ಸಾರು, ಒಳ್ಳೆ ಟೇಸ್ಟಿಯಾಗಿರುತ್ತೆ. ನಾವು ಉಪ್ಪೇನು ಮೊದಲಿಗೆ ಹಾಕಿದ್ವಲ್ಲ ಅದೇ ಉಪ್ಪು ಮತ್ತೆ ಎಕ್ಸ್ಟ್ರಾ ಹಾಕ್ಕೋಬಾರ್ದು. ಲಾಸ್ಟಿಗೆ ಬೇಕಂದರೆ ಹಾಕ್ಕೊಳ್ರಿ, ಕರೆಕ್ಟಾಗಿರುತ್ತೆ. ಕಾಳಿಗೂ ಕರೆಕ್ಟಾಗಿರುತ್ತೆ, ಬಸ್ಸಾರಿಗೂ ಕರೆಕ್ಟಾಗಿರುತ್ತೆ ಅದು ನಾವು ಹಾಕಿದ್ದು ಉಪ್ಪು. ಎಲ್ಲಾದರೂ ಕಡಿಮೆ ಆಯಿತು ಅಂದರೆ ಹಾಕ್ಕೊಳ್ಳಿ, ಎಲ್ಲರೂ ಹಾಕಿಲ್ಲ ಅದೇ ಉಪ್ಪು ಹೆಂಗೆ ಸಾಕಾಗುತ್ತೆ ಅಂತ ಹಾಕ್ಕೊಂಡ್ರೆ ಜಾಸ್ತಿ ಆಗಿಬಿಡುತ್ತೆ, ನೋಡಿ ಹಾಕ್ಕೋಬೇಕು. ನೋಡಿ, ಇವಾಗ ಬಸ್ಸಾರು ರೆಡಿ ಆಯಿತು. ನಿಂಬೆಹಣ್ಣು ಒಂದು ಇವಾಗ ಹಿಂಡ್ಕೊಂಬಿಟ್ರೆ ಮುಗೀತು. ಈ ಜವಳಿಕಾಯಿ ಬಸ್ಸಾರು ಥರನೇ ಎಲ್ಲ ಬಸ್ಸಾರು ಮಾಡ್ಬೋದು. ಜವಳಿಕಾಯಿ ಬದಲು ಸೊಪ್ಪು ಹಾಕ್ಕೋಬೋದು, ಬೇಳೆ ಜೊತೆಗೆ ಹೀರೆಕಾಯಿ ಹಾಕ್ಕೋಬೋದು, ಬೀನ್ಸ್ ಹಾಕ್ಕೋಬೋದು. ಎಲ್ಲ ತರಕಾರಿದು ಸೇಮ್ ಬಸ್ಸಾರು ಮಾಡೋದು, ಐಟಮ್ಸು ಮಾಡೋದು ಪ್ರೊಸೆಸ್ ಎಲ್ಲ ಸೇಮ್ ಇರುತ್ತೆ. ಬಟ್ ತರಕಾರಿ ಚೇಂಜ್ ಚೇಂಜ್ ತಗೊಂಡು ಮಾಡ್ಬೋದು ನಾವು. ತುಂಬ ಈಸಿ, ಬಟ್ ರಿಸ್ಕ್ ಆಗುತ್ತೆ ಸ್ವಲ್ಪ. ರಿಸ್ಕ್ ತೊಗೊಂಡು ಮಾಡಿದರೆ ಆರೋಗ್ಯಕರವಾದ ಬಸ್ಸಾರು ರೆಡಿ ಆಗುತ್ತೆ. ನೋಡಿ, ಬಸ್ಸಾರು ರೆಡಿ ಆಯಿತು. ಇವಾಗ ನೆಕ್ಸ್ಟು ಕಾಳು ಪಲ್ಯ ಮಾಡೋದು ಯಾವ ರೀತಿ ಅಂತ ನೋಡೋಣ. ಎಣ್ಣೆ ಇಟ್ಬಿಟ್ಟು ಎಣ್ಣೆ ಕಾದ ನಂತರ ಸಾಸಿವೆ ಹಾಕ್ಬಿಟ್ಟು, ಸಾಸಿವೆ ಸಿಡಿದಾಗ ಹಸಿಮೆಣ್ಸಿಕಾಯಿ ಹಾಕ್ಕೋಬೇಕು. ಬಸ್ಸಾರಿಗೆ ಒಗ್ಗರಣೆ ನಾನು ಇದರಲ್ಲೇ ಹಾಕ್ಬಿಡ್ತೀನಿ, ಮತ್ತು ಎಕ್ಸ್ಟ್ರಾ ಸಪ್ರೇಟ್ ಅಂತೇನು ಹಾಕೋದಿಲ್ಲ. ನೋಡಿ, ಇವಾಗ ಬಸ್ದಿಟ್ಕೊಂಡಿದ್ದೀನಲ್ಲ, ಇವಾಗ ಸ್ವಲ್ಪ ಈರುಳ್ಳಿ ಮತ್ತು ಹಸಿಮೆಣ್ಸಿಕಾಯಿ ಹಾಕ್ಬಿಟ್ಟು ಅದು ಸಿಡಿತಾ ಇರ್ತದಲ್ಲ, ಚೆನ್ನಾಗಿ ಫ್ರೈ ಆದ ನಂತರ ಅದ್ರಗಳದ್ದೇ ಒಗ್ಗರಣೆ ತೆಗೆದ್ಬಿಟ್ಟು ಬಸ್ಸಾರಿಗೆ ಹಾಕ್ಬಿಡ್ತೀನಿ. ನೋಡಿ, ಇವಾಗ ಹಾಕ್ತಾಯಿದ್ದೀನಿ. ಮತ್ತು ಇನ್ನೊಂದು ಬಾಣಲಿ ಇಟ್ಬಿಟ್ಟು ಮತ್ತೆ ಎಕ್ಸ್ಟ್ರಾ ಒಗ್ಗರಣೆ ಹಾಕೋದು ರಿಸ್ಕ್ ಇರೋದಿಲ್ಲ ಅಂತ ಅಷ್ಟೇ ನಾನು ಇದೇ ರೀತಿ ಮಾಡೋದು. ನೀವು ಬೇಕಾದರೆ ಸಪ್ರೇಟು ಹಾಕ್ಕೋಬೋದು. ಇವಾಗ ಇದಕ್ಕೆ ಹಾಕ್ಬಿಟ್ಟು ಇನ್ನು ಉಳಿದಿದ್ದು ಇರುತ್ತಲ್ಲ ಆಯಿಲು, ಅದರಲ್ಲಿ ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇವಾಗ ಪಲ್ಯ ಮಾಡಲಿಕ್ಕೆ. ನೋಡಿ, ಇವಾಗ ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಜಾಸ್ತಿ ಸಾಫ್ಟ್ ಮಾಡ್ಕೋಬೇಡಿ, ಸಾಫ್ಟ್ ಆದರೆ ಅಷ್ಟೊಂದು ಟೇಸ್ಟ್ ಇರಲ್ಲ. ಸ್ವಲ್ಪ ಕರಕರ ಅಂತ ತಿನ್ಬೇಕಾದ್ರೆ ತಿಂದರೆ ತುಂಬ ಚೆನ್ನಾಗಿರುತ್ತೆ ಕಾಳು ಪಲ್ಯ. ಇವಾಗ ಅದು ಸ್ವಲ್ಪ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು ಕಾಳಿಗೆ ಅಂತೇಳಿ ನಾನು ಉಪ್ಪು ಹಾಕ್ತಾಯಿದ್ದೀನಿ. ಕರೆಕ್ಟಾಗಿದ್ದರೆ ಏನು ಹಾಕೋದೇನು ಬೇಕಾಗಲ್ಲ. ನೋಡಿ, ಅದು ಈರುಳ್ಳಿ ಸಾಫ್ಟ್ ಆದ ನಂತರ ಇವಾಗ ಬೇಯಿಸಿ ಬಸ್ದಿಟ್ಕೊಂಡಿದ್ವಲ್ಲ ಜವಳಿಕಾಯಿ ಬೇಳೆ, ಅದನ್ನು ಇವಾಗ ಅದರೊಳಗೆ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಇವಾಗ ಕಾಯಿ ಹಾಕ್ಬಿಟ್ಟು ಫ್ರೆಶ್ ಲಾಸ್ಟಿಗೆ ಹಾಕಬೇಕು ಕಾಯಿ. ಸ್ವಲ್ಪ ಬಿಸಿ ಮಾಡಿಬಿಟ್ರೆ ಬಸ್ಸಾರು ರೆಡಿ ಆಗುತ್ತೆ, ಕಾಳು ಪಲ್ಯ ರೆಡಿ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ.
300 ರೂಪಾಯಿದು ಇದು ಟ್ರೈಪಾಡ್ ಬರ್ತತಿ.
ನಾನು ಬಿಸಿ ಬಿಸಿ ಮುದ್ದೆ ಮಾಡಿದ್ದೆ. ನೋಡಿ, ಇವಾಗ ತೆಂಗಿನಕಾಯಿ ತುರಿನೂ ಹಾಕ್ತಾಯಿದ್ದೀನಿ.
ತರ್ಸ್ಕೊಂಡಾರೆ ನನ್ನ ಜೊತೆ ಯೂಟ್ಯೂಬ್
ನೋಡಿ, ತೆಂಗಿನಕಾಯಿ ತುರಿ ಫ್ರೆಶ್ ಇರಬೇಕು, ತುಂಬ ಚೆನ್ನಾಗಿರುತ್ತೆ. ಕಾಯಿ ತುರಿ ಸ್ವಲ್ಪ ಜಾಸ್ತಿ ಹಾಕಿದರೂ ನಡೆಯುತ್ತೆ, ಕಾಳು ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ತೆಂಗಿನಕಾಯಿ ತುರಿ ಹಾಕೋದ್ರಿಂದ. ಇಷ್ಟೇ ಫ್ರೆಂಡ್ಸ್, ಉದ್ಕ ಮಾಡೋದು ತುಂಬ ಈಸಿ. ಬಸ್ಸಾರು ಒಳ್ಳೆ ಟೇಸ್ಟಿಯಾಗಿರೋ ಬಸ್ಸಾರು ಮಾಡೋದು ಹೇಗೆ ಅಂತ ನೀವು ನೋಡಿದ್ರಲ್ಲ, ಹೇಗೆ ಅನ್ನಿಸ್ತು? ಹೊಸ್ದಾಗಿ ಯಾರಾದರೂ ವೀಡಿಯೋ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಅದೊಂದೇ ನಾನು ನಿಮ್ಮ ಹತ್ರ ಕೇಳ್ಕೊಳೋದು. ಇಷ್ಟು ದಿನ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದೀರಾ. ಇನ್ನೂ ಯಾವ್ಯಾವ ರೆಸಿಪಿ ಮಾಡಬೇಕು ಅಂತ ಕಮೆಂಟ್ ಮಾಡಿ, ಬೇಕಿದ್ದರೆ ಮಾಡಿ ತೋರಿಸ್ತೀನಿ. ನನ್ನ ಕೈಲಾದಷ್ಟು ಪ್ರಯತ್ನ ಮಾಡ್ತೀನಿ, ಆಯಿತಾ? Thank you friends. ನೋಡಿ ಏನು ಅನ್ನಿಸ್ತು ಅಂತಲೂ ಕಮೆಂಟ್ ಮಾಡಿ. ನೋಡಿ ಬಸ್ಸಾರು ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ, ತುಂಬ ಚೆನ್ನಾಗಿತ್ತು. ಬಿಸಿ ಬಿಸಿ ಮುದ್ದೆ ಜೊತೆಗೆ ನೋಡಿ ಸರ್ವ್ ಮಾಡ್ತೀನಿ, ಕೊನೆಗೆ ನೋಡ್ತೀರಾ ನೀವು. ನೋಡಿ ಬಿಸಿ ಮುದ್ದೆ ಜೊತೆಗೆ ನೋಡಿದರೆ ಇವಾಗಲೇ ಊಟ ಮಾಡಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಬಂದಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Bye friends.